ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, negadi ಬಂತು ಅಂತಂದರೆ ಅದೇನೋ ಕಿರಿಕಿರಿ ಅಲ್ವಾ? negadi ಇದ್ದಾಗ ಯಾವ ಕೆಲಸ ಮಾಡೋದಕ್ಕೂ ಮೂಡಿರೋದಿಲ್ಲ. ತಲೆಭಾರ, ಉಸಿರಾಡೋದಕ್ಕೆ ಕಷ್ಟ, ಏನೋ ಒಂಥರ ಆಲಸ್ಯ. ನೆಗಡಿಗೆ ಔಷಧಿ ತಗೊಂಡ್ರಂತೂ ತೂಕಡಿಕೆ ತಪ್ಪಿದ್ದಲ್ಲ. ನೆಗಡಿಗೆ ಮನೆಯಲ್ಲೇ ಮಾಡಬಹುದಾದ ಸರಳ ಔಷಧಿ ಅಂದರೆ ಅರಿಶಿನದ ಕೊಂಬು. ಇದಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಅರಿಶಿನದ ಕೊಂಬನ್ನು ಕೆಂಡಕ್ಕೆ ತಾಗಿಸಿ, ಇದರಿಂದ ಬರೋ ಹೊಗೆಯನ್ನು ಮೂಗಿನ ಮೂಲಕ ಎಳ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನೆಗಡಿಯ ಕಿರಿಕಿರಿ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಮತ್ತೊಂದು ಸರಳವಾದ ಟಿಪ್ಸ್ ಅಂತಂದರೆ, ಮೂಲಂಗಿ ರಸ ಇರುತ್ತಲ್ಲ, ಈ ಮೂಲಂಗಿ ರಸವನ್ನು ಅಷ್ಟೇ ಸಮ ಪ್ರಮಾಣದಲ್ಲಿ ಜೇನುತುಪ್ಪದ ಜೊತೆಗೆ ಬೆಳಗ್ಗೆ ಮತ್ತು ಸಂಜೆ ಸೇವನೆ ಮಾಡಿದರೆ negadi ಹತೋಟಿಗೆ ಬರುತ್ತೆ. ಇನ್ನು ಉಷ್ಣ ಹೆಚ್ಚಾಗಿ negadi ಬಂದಿದೆ ಅಂತ ನಿಮ್ಗನ್ಸಿದ್ರೆ ಪ್ರತಿದಿನ ಖಾಲಿ ಹೊಟ್ಟೆಲಿ ಎಳನೀರು ಕುಡೀರಿ. ಸ್ನೇಹಿತರೆ, ಇಂಥ ಸರಳ ಸುಲಭ ಮನೆ ಮದ್ದಿನ ಟಿಪ್ಸ್ಗಳಿಗಾಗಿ ಸದಾ ವೀಕ್ಷಿಸಿ Happy Loka. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.